ಇದು ರೋಡು ಕನ್ವರ್ಷನ್ ಕಾಪಿನಲ್ಲಿದೆ ರೋಡು ಅಂತ. ರೋಡ್ನು ಮಾರ್ತಾ ಇದ್ರೆ ನಾಳೆ ಎಲ್ಲಾನು ಕೆರೆನೂ ಸರ್ವೆ ನಂಬರ್ 100 ಕೆರೆನೂ ಒಂದು 5 ಎಕರೆ ಮಾರ್ಬಿಡ್ತಾನೆ ಈ ನಾರಾಯಣ ಸ್ವಾಮಿ.
100% ಸಾರ್ವಜನಿಕರ ಬಳಕೆಗೇನೆ.
ಆ ಒಂದಿದ್ರಲ್ಲಿ
ಲೇಔಟ್ ಅಲ್ಲಿ ಟೋಟಲ್ ಲೇಔಟ್ 3.5 ಏಕರ್ ಲೇಔಟ್ ಇದು. ದಯವಿಟ್ಟು ಇದನ್ನ ನಾವು ಇದನ್ನ ರಾಜಕೀಯ ಮಾಡಕ್ ಹೋಗಲ್ಲ. ಇದು ಪಬ್ಲಿಕ್ಗೆ, ಪಬ್ಲಿಕ್ ಇದು ಪಬ್ಲಿಕ್ ಕೊಟ್ಕೊಡಿ ಅಂತ ನಾವು ಹೇಳ್ತಾ ಇರೋದು.
ಪಾಂಡುರಂಗರಾವ್ ಅಂತ. ಈ ಶೆಡ್ಸ್ ಇರೋದು ಎರಡು ಶೆಡ್ ನಂದೇ. ಇದು ರೋಡ್ ಲೇಔಟ್ ಪ್ಲಾನ್ ಅಪ್ರೂವ್ಡ್.
25 ಅಡಿ ರೋಡು ಕೆರೆವರೆಗೂ.
25 ಅಡಿ ರೋಡ್ ಇದೆ, ಕೆರೆವರೆಗೆ ಇದೆ, ಲಾಸ್ಟ್ ವರ್ಕ್. ಇದು ನಮ್ಮ ಒಬ್ಬರಿಗೆ ಇಲ್ಲ, ಲಾಸ್ಟ್ ವರ್ಕ್ ಇದೆ 25 ರೋಡು. ಇಷ್ಟುವರೆಗೆ ಯೂಸ್ ಮಾಡ್ತಾ ಇದ್ವಿ. ಇವಾಗ ಬಂದು KC ಮುರಳಿಯವರು ಬಂದು ಇದು ನಂದು ಅಂತ ಹೇಳ್ಬಿಟ್ಟು ಕಂಬಗಳು ನಟ್ಟಿದ್ದಾರೆ.
ಇದು ಯಾವ ಸರ್ವೆ ನಂಬರ್ ಸರ್?
ಫಸ್ಟ್ ಆಫ್ ಆಲ್ ರೋಡ್ ಇದು
ಇದು ಸರ್ವೆ ನಂಬರ್ ಇಲ್ಲಿ
103/2
2 Swarnanagar
ಯಾವ ಏರಿಯಾ, ಯಾವ ವಾರ್ಡು,
Swarnanagar 11th cross sir, 11th 11th A, between 11th and 11th A.
Urgam village
ನಾವು ಇವಾಗ ಪ್ರಾಬ್ಲಮ್ ಇರೋದು ಇದೆ, ಬಟ್ ಆ್ಯಕ್ಚುಲಿ ಇದು ಕೆರೆವರೆಗೆ ಇದೆ ರೋಡ್.
ಇದನ್ನು ಸೇಲ್ ಮಾಡಿದವರು ಯಾರು, ಪ್ಲಾನಲ್ಲಿ ಏನಿದೆ
ಸೇಲ್ ಮಾಡಿದ್ದವರು ಆ್ಯಕ್ಚುಲಿ ಕೃಷ್ಣಪ್ಪನ GPA holder Venkateshwara Naidu. So ಮಗ ಒಂದು ಕೃಷ್ಣಪ್ಪ ಸೇಲ್ ಮಾಡಿದ ನಮಗೆಲ್ಲ.
ಜೀಪೆ ಮೇಲೆ
ಕೃಷ್ಣಪ್ಪ GPA holder. ಅವರು ಸತ್ತೋಗಿದ ಮೇಲೆ ಅವ್ರ ಹೆಂಡತಿ ಮುನಿರತ್ನಮ್ಮ ಅವರ ಹೆಸರಿನಲ್ಲಿ 103/1 ಅಂತ ಹೇಳ್ಬಿಟ್ಟು ಅವರು ರಿಜಿಸ್ಟರ್ ಮಾಡಿ KC ಮುರಳಿಗೆ ರಿಜಿಸ್ಟರ್ ಮಾಡಿದ್ರು ಅಂತ ಹೇಳ್ತಾ ಇದ್ದಾರೆ, ನಮ್ಗೆ ಗೊತ್ತಿಲ್ಲ.
ಅವ್ರದ್ದು ಸರ್ವೆ ನಂಬರ್ 1 ಇದನ್ನೆಲ್ಲ ಮಾರ್ತಾ ಇದ್ದಾರೆ.
ಆದರೆ KC Murali ಅವರು ರೋಡ್ ವರ್ಕ್ಗೆ ಕಂಬಗಳು ನಾಟಿದ್ದಾರೆ.
ಸರ್? ಇದು ಎಷ್ಟು ವರ್ಷದಿಂದ ಈ ರೋಡು ಇದೆ ಸರ್? ಇದೇ ರೀತಿ
81 ಅಲ್ಲೇಶನ್
81, 82 ಸರ್ ಇಲ್ಲಿ ಸ್ಟಾರ್ಟಿಂಗ್ ರೋಡ್ ಇದೆ. ಲೇಔಟ್ ಫಾರ್ಮೇಷನ್ ಆಗಿದ್ದು, ಪ್ಲಾನ್ ಅಪ್ರೂವಲ್ ಆಗಿದ್ದು, ಲೇಔಟ್ ಪ್ಲಾನ್ ಅಪ್ರೂವಲ್ ಆಗಿದ್ದು 82.
81 82
ಅಲ್ಲಿಂದ ಯೂಸ್ ಮಾಡ್ತಾ ಇದ್ವಿ.
ಇವಾಗ KDA ಅವರು ಹೌದು ಇದು ಸೈಟ್ ಆಗಿ ಕೊಡ್ಬೋದು ಅಂತೇಳಿ ಒಂದು
ಈಗ ಮುನ್ಸಿಪಾಲ್ಟಿಗೆ NOC ಕೊಟ್ಟಿದ್ದಾರಂತ.
ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ತಪ್ಪು ಮಾಡಿದ್ದು KD ಅವನವರೇ. ನಿನ್ನೆ ಕೇಳಿದ್ದಕ್ಕೆ ನೀನಿಲ್ಲ ನಾನಿಲ್ಲ ಅಂತ ಹೇಳ್ತಾ ಇದ್ದಾರೆ KD ಅವನವರು. ಅವರು ಸ್ಟಾಫ್ ಯಾರೋ ಸೈನ್ ಮಾಡಿದ್ರು ಅಂತ ಇದ್ದಾರೆ NOCನಲ್ಲಿ. ಕಮಿಷನರ್ ಸೈನ್ ಮಾಡಿಲ್ಲ ಅಂತ ನಿನ್ನೆ ಒಪ್ಕೊಂಡಿದ್ದಾರೆ. ನಾನು ಸರಿ ಮಾಡ್ತೀನಿ ಅಂತ ಕಮಿಷನರ್ ಹೇಳಿದ್ದೆ ನಿನ್ನ. ಏನಾಗಿದೆ ಗೊತ್ತಿಲ್ಲ, ಇವಾಗ ಹೋಗಿ ಈಗ ಇನ್ನು ಪ್ಲಾನ್ ಅಪ್ರೂವ್ಡ್ ಕಾಪಿ ಅವ್ರಿಗೆ ಕೊಟ್ಟು ಅದಕ್ಕೆ ಒಂದು ರಿಕ್ವಿಸಿಷನ್ ಇದು ಸರಿ ಮಾಡಬೇಕಂತ ಕೊಟ್ಟಿದ್ವಿ ನಿನ್ನೆ. ಅದ್ರ ಮೇಲೆ ಫರ್ದರ್ ಇವತ್ತು ಹೋಗಿದ್ರೆ ಗೊತ್ತಾಗ್ತದೆ ಆಫೀಸ್.
ಖಾತಾನೇ ಕ್ಯಾನ್ಸಲ್ ಮಾಡಬೇಕು, ಖಾತಾನೇ ಕ್ಯಾನ್ಸಲ್ ಮಾಡಬೇಕು.
ಈ ರೀತಿ KDA ಈ ರೀತಿ ತಪ್ಪು ತಪ್ಪಾಗಿ ಒಂದು ವರದಿಗಳು ಕೊಡೋದು, ಸಹಿಗಳು ಮಾಡೋದು, ಇದ್ರ ಮೇಲೆ ಜನರು ಕಿತ್ತಾಟ ಮಾಡೋದು, ಕಿತ್ತಾಟ ನ್ಯಾಯಾಲಯಗಳಿಗೆ ಕೋರ್ಟ್ಗಳಿಗೆ ಹೋಗ್ತಾರೆ.
ಅವ್ರು ಮಾಡಿದ್ದಕ್ಕೆ ಸರ್ ನಾವೆಲ್ಲ ಕಿತ್ತಾಡ್ತಾ ಇದ್ದೀವಿ.
ಸೊ ಅದಕ್ಕೆ ನೀವು ಏನು ಹೇಳ್ತೀರಾ ಸರ್ ಅದರ ಬಗ್ಗೆ?
KDNವ್ರು ಮಾಡಿದ ತಪ್ಪುಗೆ ನಾವು ಅವಸ್ಥೆ ಪಡ್ತಾ ಇದ್ವಿ. ನಾವು ಆಫೀಸ್ ಆಫೀಸ್ ಸುತ್ಕೊಂಡು ಇಲ್ಲಿ ಕಷ್ಟಪಟ್ಟು ಇವ್ರ ಹತ್ರ ಜಗಳ ಮಾಡಿಕೊಂಡು ಅವ್ರನ್ನ ಇವ್ರನ್ನ ಕರ್ಕೊಂಡ್ಬಂದು ಇದೆಲ್ಲ ನಮ್ಗೆ ಬೇಕಾಗಿದೆ ಸರ್. KDNವ್ರು ಕರೆಕ್ಟಾಗಿದ್ರೆ, KDNವ್ರು ಕರೆಕ್ಟ್ ಇಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ ಈ ಏರಿಯಾನಲ್ಲಿರೋರ್ಗೆಲ್ಲ.
ನಮಸ್ಕಾರ. ಇವತ್ತು ಇಲ್ಲಿ ಬೆಳಗ್ಗೆ ಒಂದು 5 ಗಂಟೆಯಿಂದ ಪಬ್ಲಿಕ್ಕಲ್ಲಿ ಇಲ್ಲಿರೋ ಸ್ಥಳೀಯರಲ್ಲಿ ಒಂದು ಗೊಂದಲ ಬಂದಿದೆ. ಏನಪ್ಪ ಅಂದರೆ 10th ಕ್ಲಾಸಿಂದ ಹಿಡ್ಕೊಂಡು 11th A B C D E F ವರೆಗೂ ಇದು 25 ಅಡಿ ರೋಡು. ಆಲ್ರೆಡಿ ಟೌನ್ ಪ್ಲ್ಯಾನಿಂಗಲ್ಲಿ ಅಪ್ರೂವಲ್ ಆಗಿ 1982 ಅಲ್ಲೂ ಅಪ್ರೂವಲ್ ಆಗಿರೋದ್ರಿಂದ ಆವತ್ತು ಅಲ್ಲಿ ಏನೋ 25 ಅಡಿ ರೋಡ್ ಬಿಟ್ಟು ನಾರ್ತ್ ಕಡೆಗೆ ರಾಜಕಾಲುವೆ ಇದೆ, ಅದಕ್ಕಿಂತ ಎಕ್ಸ್ಟೆನ್ಷನ್ ಹೋಗೋಕ್ಕೆ ಚಾನ್ಸಸ್ ಇಲ್ಲ. ಇದನ್ನು ರೋಡು ರಸ್ತೆ ಅಂತಲೇ ಎಲ್ಲರೂ ಇಲ್ಲಿರೋ ಪಕ್ಕದಲ್ಲಿರೋ ಎಲ್ಲ ಮನೆಯವರು ಸೈಟ್ ಕೊಂಡ್ಕೊಂಡಿರೋರಲ್ಲ, ರಸ್ತೆ ಅಂತಲೇ ಕೊಂಡ್ಕೊಂಡಿರೋದು. ಈಗ 11th 11th ಎಗೆ ಬರುವ ಒಂದು ಪೀಸ್ ರೋಡನ್ನು KDA ಅವ್ರ ಕಡೆಯಿಂದ ಅಪ್ರೂವಲ್ ಮಾಡಿಸಿ ಮುನ್ಸಿಪಾಲ್ಟಿ ಕಡೆಯಿಂದ ಖಾತಾ ಪಡ್ಕೊಂಡಿದ್ದಾರೆ. ಇದು ತಪ್ಪು ಮಾಹಿತಿ ಕೊಟ್ಟಿದ್ದಾರೋ ತಪ್ಪು ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಾರೋ ಅದು ಯಾರೋ ಲ್ಯಾಂಡ್ ಲಾರ್ಡ್ಸ್ ಯಾರಿದ್ದಾರೋ ಅವ್ರ ಮೇಲೆ ನಾವು ಕ್ರಮ ತಗೊಳ್ಬೇಕಂತ ಆಸೆ ಪಡ್ತಾ ಇದ್ದೀವಿ. ಇದನ್ನು ಅವ್ರು ತಪ್ಪು ಡಾಕ್ಯುಮೆಂಟ್ಸ್ ಕೊಟ್ಟಿದ್ರೇನು KDA ಅವರೂ ಸಹ ಇವರು ಮುನ್ಸಿಪಾಲ್ಟಿ ಅವರು ಸಹ ಸ್ಥಳ ಪರಿಶೀಲನೆ ಮಾಡದಿರ ಈ ಥರ ಮಾಡಿಕೊಟ್ಟಿರೋದು ನಮ್ಮ ಮನಸ್ಸಿಗೆ ತಪ್ಪು ಅನಿಸ್ತಾ ಇದೆ. ಬಟ್ ಅದು ಏನು ಮಾಡಿದ್ದಾರೆ ಏನಂತ ಹೋಗಿ ನಾ ಈಗ ಇವತ್ತು ಆಫೀಸಲ್ಲಿ ಕೂತ್ಕೊಂಡು ಆ ಡಾಕ್ಯುಮೆಂಟ್ಸ್ ಎಲ್ಲ ತೆಗೆದು ಅದು ಏನು ತಪ್ಪಾಗಿದೆಯಾ ಇಲ್ಲ ಇವರು ಯಾರಾದರೂ ಬಂದಿರೋರು ಈಗ ಯಾರು ಫೆನ್ಸಿಂಗ್ ಆಗ್ತಾ ಇದ್ದಾರೋ ಅವ್ರು ತಪ್ಪಾಗಿ ಹಾಕ್ಕೊಳ್ತಾ ಇದ್ದಾರೆ ಅಂತ ಒಂದ್ಸಾರಿ ಪರಿಶೀಲನೆ ಮಾಡೋಣ. ಪ್ಲಸ್ ಇದು 100% ರೋಡು, ಇದರಲ್ಲಿ ಎರಡನೇ ಮಾತಿಲ್ಲ. ರೋಡನ್ನು ಬಿಟ್ಟು ಏನಾದರೂ ಮಾಡ್ಕೊಂಡಿರೋದನ್ನು ಅವರು ರೋಡನ್ನು ಸೇರಿಸಿ ಅಕ್ವೈರ್ ಮಾಡ್ಕೊಳ್ತಾ ಇದ್ದಾರೆ ಅಂತ ಇವತ್ತು ನಮ್ಮ ಎನ್ಕ್ವೈರಿಯಲ್ಲಿ ಕಾನ್ಸ್ ಬರುತ್ತೆ. ನಾವು ಆಫೀಸರ್ಸ್ ಎಲ್ಲ ನಾನು ಮಾತಾಡ್ಸಿದ್ದೀನಿ, ಆಲ್ರೆಡಿ MLA ಅವ್ರ ಗಮನಕ್ಕೂ ತಂದಿದ್ದೀನಿ. MLA ಅವರು ಇಮಿಡಿಯೇಟ್ ಆ್ಯಕ್ಷನ್ ತಗೋಬೇಕಂತ ಕಮಿಷನರ್ಗೆ ಇಬ್ಬರಿಗೂ, ಅವರು KDA commissioner Dharmendra ಅವ್ರಿಗೂ ಮುನ್ಸಿಪಾಲಿಟಿ ಕಮಿಷನರು ಪವನ್ ಕುಮಾರ್ ಅವ್ರಿಗೂ ಸಲಹೆ ಕೊಟ್ಟಿದ್ದಾರೆ. ಅವರು ಇಮಿಡಿಯೇಟ್ ಇನ್ನೂ ಒಂದು 1 or 2 ಅವರ್ಸಲ್ಲಿ ಬಂದು ಪರಿಶೀಲನೆ ಮಾಡಿ ಅದು ಏನಿದೆ ಕ್ಲಿಯರ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಆದಷ್ಟು ಬೇಗ ಮಾಡಿಕೊಡ್ಬೇಕಂತ ವಿನಂತಿನೂ ಮಾಡ್ಕೊಂಡಿದ್ದೀವಿ ಪಬ್ಲಿಕ್ ಪರವಾಗಿ. ಪಬ್ಲಿಕ್ಕು ಸೇರಿದ್ದಾರೆ. ಪಬ್ಲಿಕ್ಕು ಏನೋ ಬೆಳಗ್ಗಿಂದಾನೇ ಅವರು ತುಂಬ ಮುಜುಗರ ಆಗಿ ನಾವು ಧರ್ನಾ ಕೂರ್ತೀವಿ ಹಂಗೆ ಹಿಂಗೆ ಅಂದರು. ಇಲ್ಲ ಇಲ್ಲ, ಸ್ಟಾರ್ಟಿಂಗಲ್ಲಿ ಏನು ಮಾಡೋಕ್ಕೆ ಹೋಗಬಾರ್ದು, ಅದು ಏನು ಮಾಡೋಕ್ಕೆ ಹೋಗಬಾರ್ದು, ಅದು ಏನಿದೆ ಅಂತ ತಿಳ್ಕೊಳ್ಳೋಣ ಫಸ್ಟು.
ಇಲ್ಲ, ನಮ್ಮ ಫ್ಯಾಮಿಲಿ ಎಲ್ಲ ಬರ್ತಾರೆ, ನಾವು ಧರ್ನಾ ಕೊಡ್ತೀವಿ.
ತಿಳ್ಕೊಂಡಾದ್ಮೇಲೆ ನಾವು ಕ್ರಮ ವಹಿಸೋಣ. ನಾನು ನಿಮ್ಮ ಜೊತೆಗಿರ್ತೀನಿ, ನಮ್ಮ ಜೊತೆಯಲ್ಲಿ ನಮ್ಮ ಸ್ಥಳೀಯರಾದರೆ ನಮ್ಮ ಮುಖಂಡರುಗಳೆಲ್ಲ ಇದ್ದಾರೆ, ಅವರೆಲ್ಲನೂ ಜೊತೆಯಲ್ಲಿ ಇರ್ತಾರೆ ಅಂತ ನಾವು ಅವ್ರಿಗೆ ಸ್ವಲ್ಪ ಸಮಾಧಾನ ಹೇಳಿಸಿ ಎಲ್ಲರನ್ನೂ ಮನೆ ಕಳಿಸಿದ್ದೀವಿ. ಈಗ ಫೆನ್ಸಿಂಗ್ ಅಂದರೆ ಕಲ್ಲು ನಾಟಿದ್ದಾರೆ, ಅದು ನಾವು ಏಕಾಏಕಿ ನಾವು ಹೊಡಿಯೋಕೆ ಹೋಗಬಾರ್ದು. ನಾವು ಹೊಡಿಯೋಕೆ ಹೋದಾಗ ನಮ್ಮ ಹತ್ರ ಪೇಪರ್ಸ್ ಕರೆಕ್ಟ್ ಇದ್ದು ಇದಿಲ್ಲ ರಸ್ತೆನೇ ಅಂತ ನಮ್ಗೆ ಕೊಟ್ಟರೆ ಆವಾಗ ನಾವು ಮಾಡಿಕೊಡ್ತೀವಿ.
ಇವಾಗ ಇದೆಯಲ್ಲ ಇದು
ಈಗ ಏನಾದರೂ ಫೆನ್ಸಿಂಗ್ ಹಾಕೋದಾದ್ರೆ ಖಂಡಿತವಾಗಿ ಸ್ಥಳೀಯರು ಅದು ಬಿಡೋಕ್ಕೆ ಚಾನ್ಸಸ್ಸೇ ಇಲ್ಲ, ಬಿಡಲ್ಲ.
ಫೆನ್ಸಿಂಗ್ ಹಾಕಕ್ಕೆ ಬಿಡೋದು ಬೇಡ ಸರ್, ಪೆಂಡಿಂಗ್ ಇರಲಿ ಅವ್ರಿಗಾದ್ರೆ ಅವ್ರು.
ಕಲ್ ಮಾಡಿದ್ರೆ ಇಲ್ಲಿ ಪೆಂಡಿಂಗ್ ಇರಲಿ, ಕ್ಲಿಯರ್ ಆದಮೇಲೆ ಅದು ಏನಿದೆಯೋ ಮಾಡ್ಕೊಳ್ಳೋಣ ಅಂತ ಒಂದು
ಅಂದರೆ ಇದು ಸಾರ್ವಜನಿಕರ ಬಳಕೆಗಾಗಿ ಇದ್ದಂತಹ ರಸ್ತೆ ಇದು.
ಹೌದು
ಹೌದು ಹೌದು ಹೌದು.
100% ಸಾರ್ವಜನಿಕರ ಬಳಕೆಗೇನೆ.
ಸ್ವಾಮಿ, ಆ ಒಂದು ಇದರಲ್ಲಿ.
ದಾರಿನೇ
ಲೇಔಟಲ್ಲಿ ಟೋಟಲ್ ಲೇಔಟ್ 3.5 ಏಕರ್ ಲೇಔಟ್ ಇದು. 103/1 and 2 ಎರಡೂ ಸೇರಿ ಇದು ಲೇಔಟ್ ಆಗಿರೋದು. ಪ್ಲಸ್ ಇಲ್ಲಿ ಅವ್ರ ಖಾತಾ ಆಗಿರೋದು 103/1ಗೆ, ಈ ಸ್ಥಳ ಬಂದು 103/2 ಇದು ಈ ಪೀಸು.
ಒನ್ಗೆ 2 2.
ಅದು ಆಗೋಕ್ಕೂ ಚಾನ್ಸ್ ಇಲ್ಲ, ತಪ್ಪುಗಳು ಜಾಸ್ತಿ ಇದೆ. ಬಟ್ ನಾವು ಇಲ್ಲಿ 2-3 ದಿವಸದಿಂದ ಈ ಪೇಪರ್ನ ಓದ್ತಾ ಇರುವಾಗ ಇದನ್ನು ನಾನು ಪರ್ಸನಲ್ ಮಾಡ್ತಾ ಇರುವಾಗ ಇದೆಲ್ಲ ಒಂದೊಂದಾಗಿ ಕಂಡು ಬರ್ತಾ ಇದೆ.
ಪ್ಲಸ್ ಇದನ್ನು ಈ ಲ್ಯಾಂಡಲ್ಲಿ ಅವ್ರ ಫ್ಯಾಮಿಲಿ ಡಿಸ್ಪ್ಯೂಟಲ್ಲಿ ಕೋರ್ಟಲ್ಲಿದೆ.
ಈಗ ನಗರಾಭಿವೃದ್ಧಿ ಪ್ರಾಧಿಕಾರದವರು
ಲ್ಯಾಂಡ್ ಲಾರ್ಡ್ಸ್ ಇದಾರಲ್ಲ, ಅವರು ಫ್ಯಾಮಿಲಿ ಡಿಸ್ಪ್ಯೂಟಲ್ಲಿ ಕೋರ್ಟಲ್ಲಿದೆ. ನೆಕ್ಸ್ಟು ಈ ರಸ್ತೆಯನ್ನು ಅವ್ರು ಆಕ್ಯುಪೈ ಮಾಡ್ಕೊಂಡಿದ್ದಾರೆ ಅಂತ ಮುಂಚೆನೇ ಗೊತ್ತಾಗಿ ಇಲ್ಲಿ ಸ್ಥಳೀಯ ಮುಖಂಡರಾಗಿದ್ದ ನಮ್ಮ ಇವರು ಮದನ್ ಗೋಪಾಲ್ ಅಂಡ್ ಟೀಮು ಅಸೋಸಿಯೇಷನ್ ಇದ್ದಾಗ, ನೆಕ್ಸ್ಟು ಪ್ರಸನ್ನ ಕುಮಾರ್ ಇವರು, ಪಾಂಡುರಂಗನು, ಇವರ ನಾಯ್ಡು ಎಲ್ಲನೂ ಸೇರಿ ಕೋರ್ಟಿಗೂ ಹೋಗಿದ್ದಾರೆ.
ಎಲ್ಲ ಸೇರಿ
ಕೋರ್ಟಿಗೆ ಹೋದಾಗ ಮನೆ ಪಕ್ಕದಲ್ಲಿರೋದು ರೋಡು ಅಂತ ಆಲ್ರೆಡಿ ಇರೋದ್ರಿಂದ ಇಲ್ಲಿ ಬಂದು 3 ಸೈಟ್ ಬರುತ್ತೆ ಈ ರೋಡ್ಗೆ. ಒಂದು is to, ಒಂದು ವೆಸ್ಟು, ಒಂದು ನಾರ್ತು. ನಾರ್ತ್ಗೆ ಇದೇ ರೋಡ್ ಆಗೋದು.
ಹಾಂ,
ಪ್ರಾಕ್ಟಿಕಲ್ ಆಗಿ ಲಾಜಿಕ್ ಆಗಿ ಹೇಳೋದಾದ್ರೂ ನಾರ್ತ್ಗೆ ಯಾವ್ದು ಸೈಡ್ ಫೇಸ್ ಆಗುತ್ತೋ ಆ ಫೇಸ್ಗೆ ಇದೇ ನಾರ್ತ್ ರೋಡ್ ಬರೋದು. ಅದು ರೋಡ್ ಇಲ್ಲ ಅಂತ ಹೇಳಲಿಕ್ಕೆ ಯಾರಿಗೂ ಆಗಲ್ಲ, ಅದು ಸುಳ್ಳಾಗತ್ತೆ. ಅದು ನೋಡೋಣ, ಅದನ್ನ ನೆಕ್ಸ್ಟ್ ಇದರಲ್ಲಿ ಕ್ಲಿಯರ್ ಆಗುತ್ತೆ. 100% ಇದು ರಸ್ತೆನೇ.
ಸರಿ, ಈಗ ನಗರಾಭಿವೃದ್ಧಿ ಪ್ರಾಧಿಕಾರ ಪ್ರತಿ ಸಾರಿ ಈ ರೀತಿ ಒಂದು ಸಮಸ್ಯೆಗಳ ಉದ್ಭವ ಆಗೋಕ್ಕೆ ಪ್ರಮುಖ ಕಾರಣ ಆಗ್ತಾನೆ ಇದೆ. ಅಲ್ಲಲ್ಲಲ್ಲಿ ವಿವಾದಗಳು ಉಂಟಾಗ್ತಾನೆ ಇದೆ. ಸೊ ನಗರಾಭಿವೃದ್ಧಿ ಇಲಾಖೆಯ ಬಗ್ಗೆ ಹೇಳೋದಾದ್ರೆ ನಿಮಗೆ ಇದು ಸಮಸ್ಯೆನೇ ಈಗ ನಗರಾಭಿವೃದ್ಧಿ ಪ್ರಾಧಿಕಾರ ಅಂತೇಳಿ ನಗರಸಭೆ ಹೇಳ್ತಾ ಇದೆ.
ಅವ್ರಿರೋದೇ ಅದಕ್ಕೆ ಸ್ವಾಮಿ.
ಹೌದು
ಈಗ ನಿಮ್ಮ ಏನು ಮಾಡ್ತೀರಾ ಸರ್ ಮುಂದೆ ಏನಾದರೆ?
ಸರ್, ಏನಂದ್ರೆ ಅದೇ ಅಫಿಷಿಯಲ್ ಆಗಿ ಹೋಗಿ ಕೂತು ಲೀಗಲ್ ಪಾಸ್ಪೋರ್ಟ್ಸ್ ಏನಿದೆ ಡಾಕ್ಯುಮೆಂಟೇಶನ್ ಅಂತ ತೆಗೆಯಕ್ಕೆ ಹೇಳ್ತೀವಿ. ಆ ಡಾಕ್ಯುಮೆಂಟೇಶನ್ ಅಲ್ಲಿ ಪಕ್ಕ ಏನಿದೆ ಅಂತ 82 ಇಂದ ಪ್ಲಾನಿಂಗ್ ಅಥಾರಿಟಿ ಕೊಟ್ಟಿರೋದಲ್ಲ, ಆ ಪ್ಲಾನಿಂಗ್ ಯಾಕಂದ್ರೆ ಇಲ್ಲಿ ಒಬ್ಬರ ಹತ್ರ ಕೈಯಲ್ಲಿ ಇಟ್ಕೊಂಡು ನಾನು ಒಬ್ಬನ ಮಾತಾಡ್ತಾ ಇಲ್ಲ.
ಎಲ್ಲರ ಕೈ
96 ಸೈಟು, 96 ಮನೆಗಳಲ್ಲೂ ಇದೆ ಇದೊಂದು ಪೇಪರ್.
98, 98 ಸೈಟ್ಸ್.
ಯಾಕಂದ್ರೆ ಏನು ಇದನ್ನ ನಾವು ಬೇರೆ ಮಾಡಿಫಿಕೇಶನ್ ಮಾಡೋದೋ ಇಲ್ಲ ಬೇರೆ ಏನು ಮಾಡೋಕ್ಕಾಗಲ್ಲ. 96 ಸೈಟ್ ಓನರ್ಸ್ ಹತ್ರನೂ ಇದಿದೆ. ಅದರಿಂದ ಇದ್ರ ಬಗ್ಗೆ ನಾವು ತಪ್ಪು ಅಂತ ಹೇಳೋಕ್ಕೆ ಚಾನ್ಸಸ್ಸೇ ಇಲ್ಲ. ಇದೆಲ್ಲ ಸಿಗ್ನೇಚರ್ಸ್ ಇದೆ ಆಲ್ರೆಡಿ, ಯಾರು ಮಾಡಿಸಿದ್ದಾರೆ ಅಂತ. ಆವಾಗ ಚೇರ್ಮನ್ ಆಗಿ ಪ್ಲಾನಿಂಗ್ ಅಥಾರಿಟಿ ಚೇರ್ಮನ್ ಯಾರಿದ್ರು ಅವ್ರ ಸೈನ್ ಇದೆ, ಪ್ಲಾನಿಂಗ್ ಅಥಾರಿಟಿ ಡಿಪಾರ್ಟ್ಮೆಂಟ್ ಅವ್ರ ಸೆಕ್ರೆಟರಿ ಅವ್ರ ಸೈನ್ ಇದೆ. ಇದೆಲ್ಲ ಇರೋ ಕಾರಣ ಇದು ಖಂಡಿತವಾಗಿ ಇದನ್ನು ತಪ್ಪು ಯಾರೇ ಮಾಡಿರಲಿ, ಯಾರೇ ಇರಲಿ, ತಪ್ಪು ತಪ್ಪಂತ ಒಪ್ಕೊಂಡು ಅದನ್ನು ಕ್ಲಿಯರ್ ಮಾಡಿಕೊಟ್ಬಿಟ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ.
ತಪ್ಪೇ.
ದಯವಿಟ್ಟು ಇದನ್ನು ನಾವು ರಾಜಕೀಯ ಮಾಡೋಕ್ಕೆ ಹೋಗಲ್ಲ. ಇದು ಪಬ್ಲಿಕ್ಕಿಗೆ, ಪಬ್ಲಿಕ್ ಇದು ಪಬ್ಲಿಕ್ ಕೊಟ್ಕೊಡಿ ಅಂತ ನಾವು ಹೇಳ್ತಾ ಇರೋದು.
ಇವಾಗ ಸರ್, ಇವಾಗ ಇಲ್ಲಿ ರಸ್ತೆ ಇಲ್ಲ ಅಂತ ಹೇಳಿದ್ರೆ ಆ ಮನೆಯವರು ಈ ಕಡೆ ಏನಕ್ಕೆ ಬಾಗಿಲಿಡ್ತಾರೆ, ಈ ಶೆಡ್ಗಳು ಹಾಕಿದ್ದಾರೆ. ಅವರೆಲ್ಲ ಯಾಕೆ ಇಟ್ಕೊಳ್ತಾರೆ? ರಸ್ತೆ ಅಂತ ಇರೋದ್ರಿಂದನೇ ಹಾಕಿರೋದು, ಹೌದಾ? ಇಲ್ಲ ಅಂದ್ರೆ ಅವ್ರಿಗೇನಾದ್ರು ತಲೆ ಕೆಟ್ಟೋಗಿ ಇದು ಮಾಡಿದ್ದಾರೆ ಅವರು. ಇವಾಗ ಇದು ಸೈಟ್ ಆಗ್ಬಿಟ್ರೆ ನೋಡ್ದೇನೆ, ಸ್ಥಳ ಪರಿಶೀಲನೆ ಮಾಡ್ದೇನೆ ನಗರಸಭೆ ಆಗಲಿ ಇವರಾಗಲಿ ಹೆಂಗ್ ಮಾಡ್ಕೊಡ್ತಾರೆ ಇದನ್ನ ಸೈಟ್?
ಹೆಂಗೆ ಕೊಟ್ಟು
ಇಲ್ಲೆಲ್ಲ ಅಂಗಡಿಗಳೇ ಇದ್ಕೊಂಡು ಇವು ಇತ್ತೀಚೆಗೆ ಆಗಿರೋದು, ಇದೇನು ಇವತ್ತು ಕಟ್ಟಿರೋದಲ್ಲ ಅಂಗಡಿಗಳು, ಹೌದಾ? ಏನ್ ಕಣ್ಣು ಮುಚ್ಕೊಂಡು ಖಾತೆಗಳು ಮಾಡ್ತಾರ ಅಂತ ನಮ್ದೊಂದು ಕ್ವಶನ್. ಯಾಕಂದ್ರೆ ಈ ಸುಮಾರು ಇದ್ದಾವೆ, KGF ಅಲ್ಲಿ ತೆಗೆದುಕೊಂಡ್ರೆ ಸುಮಾರು ಇದ್ದಾವೆ. ಇವಾಗ ನಮ್ಮ ರಾಜಕಾಲುವೆನೇ ಎಲ್ಲಿಂದ 1ನೇ ಕ್ರಾಸಿಂದ ಕೆರೆವರೆಗೂ ತೆರವುಗೊಳಿಸಿದ್ರೆ ಎಷ್ಟೋ ಹೋಗುತ್ತೆ.
ಹಾಂ,
ಆಯ್ತಾ? ಎಕ್ಸಾಂಪಲ್ ನಮ್ಮ ಮನೆ ಹತ್ರ ಬಂದು ನೋಡಿ ಎಷ್ಟು ಜಾಗ ಇಟ್ಟಿದ್ದೀವಿ ಅಂತ. ಯಾಕಂದ್ರೆ ನಾವು ಒಬ್ರಿಗೆ ಹೇಳೋರು ಇನ್ನೊಬ್ರಿಗೆ ಹೇಳ್ಸ್ಕೋಬಾರ್ದು ಅಂತ ನಾವು ಹಂಗೆ ಇಟ್ಟಿದ್ದೀವಿ. ನಮ್ಗೆ ಕೂಡ ಸೆಡ್ ಹಾಕ್ಕೊಳ್ಳಿ ಅಂತ ಹೇಳಿದ್ರು, ಆದ್ರೆ ನಾವು ಹಾಕ್ಕೊಂಡಿಲ್ಲ, ಮರಗಳಿಟ್ಟಿದ್ದೀವಿ, ಸರ್ಕಾರಿ ಜಮೀನು. ಆಯ್ತಾ? ರಾಜಕಾಲುವೆ ಒತ್ತುವರಿ ಮಾಡ್ಕೊಂಡ್ರೆ ನಾಳೆ ದಿವಸ ನಮಗೆ ಇದು ಎಲ್ಲ ಯೋಚನೆ ಮಾಡಲ್ಲ, ಎಲ್ಲ ಎಜುಕೇಟೆಡ್ಸೇ, ಲಾಯರ್ಗಳೇ ಮಾಡ್ಕೊಳ್ತಾರೆ. ಈಗ ಇದು ಏನೋ ಇದು ಒತ್ತುವರಿ ಈ ಥರ ಇರುತ್ತೆ.
ಒತ್ತುವರಿ
ಇದನ್ನು ಯಾರು ಕೇಳದೆ ಇರೋದ್ರಿಂದ ಈ ಥರ ಆಗಿದೆ. ಇವತ್ತು ಇದೇನು ಜಿನೀನಾಗಿದೆ, ಅದು ಯಾರೇ ಮಾಡ್ಕೊಂಡಿಲ್ಲಿ, ತಪ್ಪಿದ್ರೆ ತಪ್ಪಂತ ಬಂದು ಸ್ಪಾಟ್ ಮಾಜರ್ ಮಾಡಲಿ, ಕಮಿಷನರ್ ಆಗಲಿ ಶಾಸಕರಾಗಲಿ, ಅವರಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ.
ಯಾರನ್ನ
ಯಾಕಂದ್ರೆ ಇಂಥವು ಇವಾಗ ಬೋರ್ ಹಾಕ್ಸಿದ್ದೀವಿ ನಾವೇ, ಇರೀರಿ, ನಾವೇ ಬೋರ್ ಹಾಕ್ಸಿರೋದು.
ಸರ್ವೆ ಮಾಡಿಸಿ
ಏನಂತ ರಸ್ತೆಯಲ್ಲಿ ಸರ್ಕಾರಿ ಜಮೀನು ಅಂತ ಹಾಕಿದ್ವಿ, ಡಬಲ್ ಪೋಲ್ಗಳು ಹಾಕಿದ್ವಿ, ಲೈನ್ ಎತ್ಕೊಂಡು ಹೋಗಿದೆ. ಅವತ್ತೆಲ್ಲ ಯಾಕೆ ಸೈಟ್ ಅವ್ರು ಇದ್ರೆ ಯಾಕೆ ಜಮೀನವ್ರು ಯಾಕೆ ಅಬ್ಜೆಕ್ಷನ್ ಮಾಡಬಾರ್ದು?
ಯಾಕೆ ಮಾಡ್ತಾ ಇಲ್ಲ?
ರಸ್ತೆ ಅಂತಾನೆ ಬಿಟ್ಟಿರೋದು ಅವರು, ಹೌದಲ್ವಾ?
ಹೌದು,
ಇವತ್ತು ಇದು ಜಿನೇನಾಗಿದೆ. ಏನು ಅವ್ರಿಗೇನು ಜಿನೇನಾಗಿದ್ರೆ ಅವ್ರಿಗೆ ಬಿಟ್ಕೊಡ್ಲಿ, ಇಲ್ಲಾಂದ್ರೆ ನ್ಯಾಯ ನಮ್ಗೆ ಬೇಕು. ಎಲ್ಲರೂ ನಾವು ಏರಿಯಾದವ್ರು ಕೇಳ್ತಾ ಇದ್ದೀವಿ ಅಷ್ಟೇ, ಬೇರೆ ಇನ್ನೇನಿಲ್ಲ.
ಇದು ರೋಡು ಕನ್ವರ್ಷನ್ ಕಾಪಿನಲ್ಲಿದೆ ರೋಡು ಅಂತ. ರೋಡ್ನು ಮಾರ್ತಾ ಇದ್ರೆ ನಾಳೆ ಎಲ್ಲಾನು ಕೆರೆನೂ ಸರ್ವೆ ನಂಬರ್ 100 ಕೆರೆನೂ ಒಂದು 5 ಎಕರೆ ಮಾರ್ಬಿಡ್ತಾನೆ ಈ ನಾರಾಯಣ್ ಅಂತ ಅವನು. ಅವನಿಗೇನು ಗೊತ್ತಾ, ಪೇಪರ್ ಇದೆ ಯಾವುದೋ ಸರ್ವೆ ನಂಬರ್, ಅದು ಸರ್ವೆ ನಂಬರ್ 1ರಲ್ಲಿ ಒಂದು ಪೀಸ್ ಜಾಗನೂ ಇಲ್ಲ. ಅದನ್ನ ತಗೊಂಡು ಬಂದು ಪೇಪರ್ನ ಇಲ್ಲಿ ಇಟ್ಕೊಂಡು ಇದೇ ಸರ್ವೆ ನಂಬರ್ 1 1 ಅಂತ ದೊಡ್ಡವರು ದೊಡ್ಡವರು ಮಾತು ಕೇಳ್ತಾರಂತಲ್ಲ, ಹಂಗೆ ಇದು ಮಾರ್ಕೊಂಡು ಹೋಗ್ತಾ ಇದ್ದಾನೆ. ಕರ್ಸಿ ಸರ್ವೆ ಮಾಡಿಸಿ, ಸರ್ವೆ ನಂಬರ್ 1 ಇದ್ರೆ ಆರಾಮಾಗಿ ನಾನು ಮುಂದೆ ನಿಂತ್ಕೊಂಡು ಅವ್ರು ಏನು ಬೇಕೋ ಕೊಡ್ತೀನಿ. ಎರಡನೇದು, ಇವನು ಬೋಕಸ್ ಖಾತಾ ನಾವು ಆಲ್ರೆಡಿ ಕೊಟ್ಟಿದ್ದೀವಿ, ತಾಲೂಕು ಆಫೀಸ್ನಲ್ಲಿ ಕೊಟ್ಟಿದ್ದೀನಿ, KDOನಲ್ಲಿ ಕೊಟ್ಟಿದ್ದೀನಿ, ಮುನ್ಸಿಪಾಲ್ಟಿನಲ್ಲಿ ಕೊಟ್ಟಿದ್ದೀನಿ. ಮುನ್ಸಿಪಾಲ್ಟಿನಲ್ಲಿ ಕೂಡ ಹೋಗಿ ಫೈಲ್ ತಗೊಂಡು ಒಂದು ಸಾರಿ ಅಲ್ಲಿ ಕೆಳಗಡೆ 6 ಸೈಟಿಗೆ ಜಯಲಕ್ಷ್ಮಮ್ಮ ಸರ್ವೆ ನಂಬರ್ 1 ಅಂತ ಮಾಡಿಸ್ತಾ ಸಮಾಧಿ ಪಕ್ಕದಲ್ಲಿ, ಅದನ್ನು ಇವಾಗ ನಾನು ಕೇಸ್ನಲ್ಲಿ ಹಾಕಿದ್ದೀನಿ. ಅಲ್ಲಿ ಜಯಲಕ್ಷ್ಮಮ್ಮ ಯಾಕೆ ಆಗ್ತಾರೆ, ನಮ್ಮ ಮನೆಗೆ ಬಂದ ಸೊಸಳು, ನಮ್ಮ ಅಣ್ಣ ಇದ್ದಾರೆ ಶ್ರೀರಾಮುಲು, ಇವನಿದ್ದಾನೆ, ಇವ್ರ ತಂದೆದಾದ್ರೆ ಇವನ್ ಮಾರ್ಬೋದಲ್ಲ. ಹಾಂ, ನಮಗೆ ಕೊಡಬಾಗಿರೋ ಆಸ್ತಿನೆಲ್ಲ ಇವರು ಒಂದು ಸರ್ವೆ ನಂಬರ್ 1 1 ಅಂತ ಸೈಟ್ಗಳ ಖಾತಾ ಮಾಡ್ಕೊಂಡು ಮಾಡ್ತಾ ಇದ್ರೆ ನಾವು ಏನು ಮಾಡ್ಬೇಕು ಸ್ವಾಮಿ?
ಆತ್ಮೀಯ ಮಾಧ್ಯಮ ಮಿತ್ರರೇ, ಏನು ಇವತ್ತು ನಮ್ಮ ಸ್ವರ್ಣ ವಾರ್ಡ್ 22ರಲ್ಲಿ ಈ ರಾಜಕಾಲುವೆ ಪಕ್ಕದಲ್ಲಿ ಒಂದು ದಾರಿ ಇದೆ ಅಂತ ಅವತ್ತಿಂದನೂ ನಾವು ಗಿಡಗಳು ಪ್ಲಾನಲ್ಲೂ ಇದೆ, ಆದ್ರೂ ನಾವು ಆ ದಾರಿನೇ ಅಂತ ಮಾಡ್ಕೊಂಡಿದ್ದೀವಿ.
ಪ್ಲಾನಲ್ಲಿ ಇದೆ.
ಇವತ್ತು KD ಅವರು ಮತ್ತು ನಗರಸಭೆ ಕಡೆಯಿಂದ ಖಾತಾ ಆಗಿದೆ ಅಂತ ನಮ್ಮ ಇಲ್ಲಿ ಯಾರೋ ಬಂದು ಕಲ್ಲುಗಳು ಹಾಕಿದ್ದಾರೆ ಅಂತ ನಮ್ಮ ಏರಿಯಾದವರು ಒಂದು 3 ದಿವಸದಿಂದ ಹೇಳ್ತಾ ಇದ್ರು. ಆ ಒಂದು ಇದರಲ್ಲಿ ಯಾರು ಹಾಕಿದ್ದಾರೆ ಅಂತ ಒಂದು ಡಾಕ್ಯುಮೆಂಟ್ಸ್ ಎಲ್ಲ ಇವತ್ತು ನಾವು ಇಸ್ಕೊಂಡಿದ್ದೀವಿ. ಇದನ್ನ ನಾವು ಯಾಕೆ ಅಂದರೆ ಬೋರ್ ಇದೆ, ಅದೇ ರೋಡಲ್ಲಿ ಹಾಕಿರೋದು, ಟ್ರಾನ್ಸ್ಫಾರ್ಮ್ಗಳೆಲ್ಲ ಅದೆಲ್ಲ ಬದಲಾವಣೆ ಮಾಡಿದ್ದಾರೆ. ಯಾವ ಥರ ಅವರು ಮಾಡಿಕೊಟ್ಟಿದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ಡಾಕ್ಯುಮೆಂಟ್ಸ್ ಇದೆ ಅಂತ ಹೇಳಿದ್ದಾರೆ. ಆ ಕಡೆಯವರು ನಮ್ಮ ಹತ್ರ ಬಂದು ಭೇಟಿ ಆದರು, ನಿಮ್ಮ ಡಾಕ್ಯುಮೆಂಟ್ಸ್ ಏನಿದೆ ಅಂತ ತಂದು ಕೊಡಿ ಅಂತ ನಾವು ಹೇಳಿದ್ದೀವಿ. ಇವಾಗ ಜೆರಾಕ್ಸ್ ಮಾಡಿ ತಂದು ಕೊಡ್ತೀವಿ ಅಂತ ಹೇಳಿದ್ರೆ, ಇವರು ನಮ್ಮ ಏರಿಯಾದವರು ಆಲ್ರೆಡಿ ಅದು ಕೇಸಲ್ಲಿದೆ. ಆಕ್ಚುಲಿ ಮದನ್ ಗೋಪಾಲು ಅವರೆಲ್ಲ ನಾವು ಒಟ್ಟಿಗೆ ಮುಂಚೆನೇ ಅದು ಒಂದು ಕೇಸ್ ಹಾಕಿದ್ದು, ನಾನು ಸೇರಿ. ಯಾಕೆಂದ್ರೆ ಅದು ಇತ್ತೀಚೆಗೆ ಅದು ಬೆಳವಣಿಗೆ ಆಗಿರ್ಲಿಲ್ಲ, ಇವಾಗ ಏನೋ ಬೆಳವಣಿಗೆ ಆಗಿದೆ. ಏನೋ ಒಂದು 30ಕ್ಕೆ 90 ಏನೋ ಒಂದು ಕಲ್ಲುಗಳು ಇದು ಮಾಡಿದರೆ, ಅಂಗಡಿಗಳಿದಾವೆ ಇಲ್ಲಿ. ಅಂಗಡಿ ಅಂದ್ರೆ ಶೆಡ್ಗಳಿದಾವೆ, ಅವು ಬರಕ್ಕೂ ಇದೆಯಲ್ಲ ಸೈಟ್ ಅವರಿಗೆ. ಆವಂತ ಪರಿಸ್ಥಿತಿಯಲ್ಲಿ ಇದು ನಗರಸಭೆ ಕಮಿಷನರ್ ಆಗಲಿ, ನಮ್ಮ ಶಾಸಕರು ಆಗಲಿ ಈ ಸ್ಥಳ ಪರಿಶೀಲನೆ ಮಾಡಿ ಅದು ಏನು ಒತ್ತುವರಿ ಆಗಿದೆಯಾ ಇಲ್ಲ ಇನ್ನೇನಾಗಿದೆಯಾ ಅವ್ರಿಗಾಗಿದೆಯಾ. ರಾಜಕಾಲುವೆ ಬೇರೆ ಇದೆ, 33 ಅಡಿ ಇರೋದೇ 7 ಅಡಿನೋ ಏನೋ ರಾಜಕಾಲುವೆ ಉದ್ದಕ್ಕೂ ಇದೆ, 33 ಅಡಿ.
33 ಮೀಟರ್ ಇರೋದು.
ಅದನ್ನ ಎಲ್ಲ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಅದಕ್ಕಿಂತ ಇವಾಗ ರೋಡ್ ಇರೋದನ್ನ ಈ ತರ ಆಗಿದೆ ಅಂತ ಹೇಳಿದ್ರೆ, ಯಾಕಂದ್ರೆ ಇದು ಕೂತ್ಕೊಂಡು ಅದು ಏನು ಕರೆಕ್ಟ್ ಯಾರ್ದು ಡಾಕ್ಯುಮೆಂಟ್ಸ್ ಯಾರು ಮಾಡಿದ್ದಾರೆ, ಯಾರು ಫಾಲ್ಟ್ ಮಾಡಿದ್ದಾರೆ, KDA ಅವ್ರು ಮಾಡಿದಾರಾ ಇಲ್ಲ ನಗರಸಭೆಯವರು ಮಾಡಿದಾರಾ, ಇಲ್ಲ ಪ್ಲಾನ್ ಅಲ್ಲಿ ಇರೋದು ದಾರಿನೇ ಇದೆ. ಎಷ್ಟು 25 ಅಡಿ ದಾರಿ ಇದೆ.
25 ಅಡಿ.
ಅಲ್ಲಿ ಅಂಗಡಿಗಳು ಕಟ್ಟಿದ್ದಾರೆ, ಶೆಡ್ಗಳು ಕಟ್ಟಿದ್ದಾರೆ. ಅದಕ್ಕೂ ಇವಾಗ ಜಾಗನೂ ಹೋಗಿ ಬರಕ್ಕೂ ಇಲ್ಲ ವ್ಯವಸ್ಥೆ. ಆ ಒಂದಿದ್ರಲ್ಲಿ ಯಾರೇ ಇದು ಮಾಡ್ಕೊಂಡಿಲ್ಲಿ ತಪ್ಪಿದ್ರೆ ಅವನ್ನ ಸೂಕ್ತ ಕ್ರಮ ತೆಗೆದುಕೊಂಡು ಈ ಏನು ಒತ್ತುವರಿ ಆಗಿದ್ರೆ ಅದನ್ನ ರಿಮೂವ್ ಮಾಡ್ಬೇಕಂತ ನಾವು ಕಮಿಷನರಲ್ಲೂ ಒಂದು ಮನವಿ ಮಾಡ್ತೀವಿ, ಹೋಗ್ಬಿಟ್ಟು ನಮ್ಮ ಶಾಸಕರಲ್ಲೂ ಒಂದು ಮನವಿ ಮಾಡ್ತೀವಿ ಅಂತ ನಮ್ಮ ಸ್ವರ್ಣನಗರ ವಾರ್ಡಿನ ಈ ಸಮಸ್ಯೆಗಳೇನೇ ಇದ್ರೂ ನಮ್ಗೆ ಬಂದು ಹೇಳ್ತಾರೆ. ಆ ಒಂದು ಇದರಲ್ಲಿ ನಾವು ಇಲ್ಲಿ ಸ್ಥಳ ಭೇಟಿ ಮಾಡಿ ಈ ಒಂದು.
ಸ್ವಾಮಿ, ನನ್ನ ಹೆಸರು ಅಣ್ಣಯ್ಯ ನಾಯುಡು ಮಗ ಶ್ರೀನಿವಾಸ್ ಅಂತ. ನಾನು ಸೆಕೆಂಡ್ MG ಮಾರ್ ಹುಲ್ ಮಾರ್ಕೆಟ್ನಲ್ಲಿ ಇರೋದು. ಇದು ಬಂದು ನಮ್ಮ ತಂದೆ ಹೆಸರಿನಲ್ಲಿರೋ ಪಾಣಿ, ಸರ್ವೆ ನಂಬರ್ 103/2, 3 ಎಕರೆ 30 ಗುಂಟೆ. ಇದರಲ್ಲಿ ಕನ್ವರ್ಷನ್ ನಮ್ಮ ಚಿಕ್ಕಪ್ಪ 3 ಎಕರೆ 17 ಗುಂಟೆ ಮಾಡಿದ್ದಾರೆ. ಅದು ಫಸ್ಟ್ ತಪ್ಪು. ಇದು ಬಂದು 3 ಭಾಗ ಆಗಿದೆ. ಇದು ಬಂದು ಪಾರ್ಟೇಷನ್ ಶೂಟು 48ನಲ್ಲಿ 47ನಲ್ಲಿ ಪಾರ್ಟೇಷನ್ ಶೂಟು. ಮುನಿಯಮ್ಮನಿಗೆ ನಮ್ಮ ತಂದೆ ಜೀವನಾಂಶಕ್ಕೆ 1 ಎಕರೆ ಕೊಟ್ಟಿದ್ದಾರೆ. ಅದನ್ನು ಸೇರಿಸಿ ನಮ್ಮ ಚಿಕ್ಕಪ್ಪ ಕನ್ವರ್ಷನ್ ಮಾಡಿಸಿ ನಮಗೇನು ಕೊಡ್ದಿರಾ, ಅಣ್ಣಯ್ಯನಿಗೂ ಏನು ಕೊಡ್ದಿರಾ, ಅಣ್ಣಯ್ಯನ ಮಕ್ಳಿಗೂ ಏನು ಕೊಡ್ದಿರಾ, ಇವ್ರು ಲೇಔಟ್ ಮೇಲೆ ಮಾರ್ತಾಯಿದ್ರು. ಆಮೇಲೆ ನಾನು ಬಂದು ಇದನ್ನು ತಡೆದು 2012ರಲ್ಲಿ ಕೇಸ್ ಹಾಕಿದೆ. ಕೇಸ್ ಹಾಕಿ ಆಮೇಲೆ ಅದು ಬೆಂಚ್ ಥರ್ಡ್ ಬೆಂಚ್ನಲ್ಲಿ ನಡೀತಾ ಇತ್ತು. ಇವಾಗ ಇವನು ಸರ್ವೆ ನಂಬರು 103/2 ನಮ್ಮ ತಂದೆ ನಮ್ಮ ಚಿಕ್ಕಪ್ಪರ ಹೆಸರಿನಲ್ಲಿ ಇರೋದು 103/1 ಪತ್ರ ಮುನಿರತ್ನಮ್ಮ ಜಯಲಕ್ಷ್ಮಮ್ಮ ಸರ್ವೆ ನಂಬರ್ ಬೇರೆ. ಅದನ್ನ ಇಲ್ಲಿ ಇಟ್ಕೊಂಡು ಅವ್ರ ತಾಯಿನ ಕರೆಸ್ಕೊಂಡು ಸೈಟ್ಗಳು ಸೇಲ್ ಮಾಡ್ತಾ ಇದ್ದಾರೆ. ಬೋಕಸ್ ಖಾತಾ. ಫಸ್ಟ್ ಆಫ್ ಆಲ್ ಸರ್ವೆ ಮಾಡಿಸಿ ಇದರಲ್ಲಿ 1 ಇದ್ರೆ ಟೋಟಲ್ ಇಲ್ಲಿಂದ 480 685 ಅಡಿ ಕೆರೆವರೆಗೂ ಉದ್ದ ರೋಡ್ ಇರೋದು, 25 ಅಡಿ ರೋಡ್ ಇದು ಕನ್ವರ್ಷನ್ ಅಲ್ಲಿ ಇದೆ. ಹಿಂಗೆ ಇದನ್ನ ರೋಡ್ನ ಬ್ಲಾಕ್ ಮಾಡಿ ದೊಡ್ಡವ್ರಿಗೆ ಇದು ಖಾತಾ ಮಾಡಿಸಿ ರೋಡ್ನೇ ಮಾರ್ಬಿಟ್ರೆ ಮಿಕ್ಕಿದವರು ಎಲ್ಲಿ ಹೋಗ್ಬೋದು ಸ್ವಾಮಿ? ಇವಾಗ ನನ್ನ ಜಮೀನಿಗೆ ಎಲ್ಲಿ ಜಾಗ? ನನ್ನ ಮಧ್ಯಭಾಗದಲ್ಲಿ ಬರ್ತದೆ. ಇವಾಗ ನಮ್ಗೆ ಎಲ್ಲಿ ದಾರಿ? ಇದು Muniratnamma first of all sale ಮಾಡಿರೋದು ತಪ್ಪು. ಇವ್ರು ತಗೊಂಡಿರೋದು ನೋಡ್ಬೇಕು, ಮದರ್ ಡಿಟ್ ನೋಡ್ಬೇಕು, ಯಾವ ಕಡೆಯಿಂದ ಬಂದಿದೆ, ಯಾರ್ದು ಸೊತ್ತು, ಏನು ಅಂತ. ಈ ರೋಡ್ನೇ ಇಲ್ಲಿ 30ಕ್ಕೆ 90 ಮಾರ್ಬಿಟ್ರೆ ಏನಿದು ನ್ಯಾಯ? ಕೇಳೋರು ಯಾರು ಇಲ್ವಾ? ಮುನ್ಸಿಪಾಲ್ಟಿನಲ್ಲಿ ಕೊಟ್ಟಿದ್ದೀನಿ ಅಬ್ಜೆಕ್ಷನ್, ತಾಲೂಕು ಆಫೀಸ್ನಲ್ಲಿ ಕೊಟ್ಟಿದ್ದೀನಿ, KDOನಲ್ಲಿ ಕೊಟ್ಟಿದ್ದೀನಿ, ಎಲ್ಲ ನನಗೆ ರಿಸಲ್ಟ್ ನನ್ನ ಹತ್ರ ಇದೆ, ಎಂಡಾರ್ಸ್ಮೆಂಟ್. ಹಿಂಗೆ ಹಿಂದ್ಕೊಂಡು ಇವ್ರು ದೊಡ್ಡವ್ರು ಈ ಥರ ಕೆಲಸ ಮಾಡಿದ್ರೆ ನಾವು ಎಲ್ಲಿ ಹೋಗ್ಬೇಕು?
ಇದು KDA ಇಂದ ಆಗಿರೋ ತಪ್ಪು ಅಂತೀರಾ ಹಂಗಾದ್ರೆ?
ಹಾಂ ಹೌದು, ಒಂದು ಪರಿಶೀಲನೆ, ಸ್ಥಳ ಪರಿಶೀಲನೆ ಮಾಡಬೇಕು. ಮಾಡಿಬಿಟ್ಟು ಇದು ಯಾವ ಸರ್ವೆ ನಂಬರು, 1 ಬರ್ತದ, 2 ಬರ್ತದ, ಇದು ಯಾರು ಮದರ್ ಡೀಟು, ಯಾರ್ದು ಅಂತ ಕೇಳಬೇಕಲ್ಲ. ಇದಕ್ಕೂ ಉದ್ದಕ್ಕೂ ಒಂದೇ ಒಂದೇ ಅಂದ್ಕೊಂಡ್ರೆ ಸರ್ವೆ ನಂಬರ್ 103/2 3 ಎಕರೆ 30 ಗುಂಟೆ ಜಮೀನೆಲ್ಲಿದೆ? ಎಲ್ಲ ಒಂದು ಒಂದು ಅಂತ ಮುನಿರತ್ನಮ್ಮ ಜಯಲಕ್ಷ್ಮಮ್ಮ ಮಾರ್ತಾ ಇದ್ರೆ ನಾವೇನ್ ಮಾಡ್ಬೇಕು? ನಾವು ಹುಟ್ಟಿಲ್ವ ಅಣ್ಣಯ್ಯ ನನ್ಗೆ? ಕೃಷ್ಣಪ್ಪ ಮಗನು ಈ ತರ ಫೋರ್ಜರಿ ಮಾಡಿ ಅವ್ರ ತಾಯಿನ ಕರ್ಕೊಂಡ್ಬಂದು ಸೇಲ್ ಮಾಡಿದಾನಲ್ಲ, ಯಾರು ತಪ್ಪು ಸ್ವಾಮಿ ಇದು?
ಇದು ನಿಮ್ಮ ಡಿಮ್ಯಾಂಡ್ ಏನು ಸರ್?
ಅವ್ರದ್ದು ತಪ್ಪೇತಾನೆ. ನಮಗೆ ಇದು ರೋಡ್ ಸರ್, ಇದು ಕ್ಲಿಯರ್ ಮಾಡು, ಇದು ಖಾತಾ ಕ್ಯಾನ್ಸಲ್ ಮಾಡಬೇಕು ಅಷ್ಟೇ.
ಸರ್, ಒಂದು ಮಾತು ಇದೇ ಇಂಜೆಕ್ಷನ್ ಆರ್ಡರ್ ತಂದಿದ್ದೀನಿ. ರೋಡ್ ಬೇಕಾಗಿದೆ ಅಂತ ಇಂಜೆಕ್ಷನ್ ಆರ್ಡರ್ ತಂದಿದ್ದೀನಿ. ಆಮೇಲೆ ಕೋರ್ಟ್ ಕೇಸ್ ನಡೀತಾ ಇದೆ, ನಡೀತಾ ಇದೆ.
ಈಗಲೂ ನಡೀತಾ ಇದೆ. ಇವಾಗ 4ನೇ ತಾರೀಕು ಕೇಸ್ ಇದೆ ನಮ್ದು.
ಅವ್ರದ್ದೇ ನಡೀತಾ ಇದೆ, ನಂದು ರೋಡ್ ಬಗ್ಗೆ
ನಮ್ದು ನಡೀತಾ ಇರುವಾಗ ಹೆಂಗೆ ಮುನಿರತ್ನಮ್ಮ ಖಾತಾ ಬದಲಾವಣೆ ಮಾಡ್ತಾರೆ?
ಕೇಸ್ ನಡೀತಾ ಇದೆ. ಇಂಜೆಕ್ಷನ್ ಆರ್ಡರ್ ಕೊಟ್ಟಿದ್ವಿ, KDOನವ್ರು ಕೊಟ್ಟಿದ್ವಿ, ಮುನ್ಸಿಪಾಲ್ಟಿಗೆ ಕೊಟ್ಟಿದ್ವಿ ಇಂಜೆಕ್ಷನ್ ಆರ್ಡರ್. ಆಮೇಲೆ ಕೇಸ್ ಬಗ್ಗೆ ಒಂದು 16,000 ರಿಕ್ವಿಸಿಷನ್ ಕೊಟ್ಟಿದ್ವಿ, ಇದು ನಿಲ್ಲಿಸ್ಬೇಕು, ಇದು ರೋಡ್ ಇದೆ ಅಂತ. ಅವರು ಅದನ್ನೆಲ್ಲ ಇದಕ್ಕೆ ಡಸ್ಟ್ಬಿನ್ನಲ್ಲಿ ಹಾಕ್ಬಿಟ್ಟು ಮುನ್ಸಿಪಾಲ್ಟಿನವರಾಗಲಿ KDNವರಾಗಲಿ ಅವರು NOC ಕೊಟ್ಟಿದ್ದಾರೆ. ಅವ್ರ ಮೇಲೆ ಇವ್ರು ಹೇಳ್ತಾರೆ, ಇವ್ರ ಮೇಲೆ ಅವ್ರು ಹೇಳ್ತಾರೆ. ಮುನ್ಸಿಪಾಲ್ಟಿ ಅಂಡ್ KDA ಅವಸ್ಥೆ ಪಡ್ತಾ ಇದ್ದು ನಾವು.
ಫೋಟೋ.